ಒಂದು ಹಾಡಿದೆ, ಆಕ್ಚುಲಿ ಎರಡು ಹಾಡಿದೆ. ಸೊ ಬಟ್ ಒಂದು ಅತಿ ಶೀಘ್ರದಲ್ಲೇ ರಿಲೀಸ್ ಆಗ್ತಿದೆ. ಸಂಜೀತ್ ಹೆಗಡೆ ಮತ್ತೆ ಜಯಂತ್ ಕಾಯ್ಕಿಣಿ ಸರ್ ಬರ್ದಿದ್ದಾರೆ ಹಾಡು. ಸೊ ಒಬ್ಬರೇ ಬರ್ತಿರೋದು. ಸೊ ಹಾಗೂ so thank you for receiving the trailer like so well. So ಬಹಳ ಖುಷಿ ಆಗ್ತಿದೆ. ಸಡನ್ ಆಗಿ ಮೈಕ್ ಕೊಟ್ಟಿರೋದ್ರಿಂದ just thinking what to speak.
Sir flash flash ಇಡ್ಸಿ
ಈ ಹೃದಯ ಜಾರಿದೆ. One one more take, sorry. ಈ ಹೃದಯ ಜಾರಿದೆ, ನಿನ ಕಂಡು ಹಾರಿದೆ, ನಾನೆಂದೂ ಕಾಣದ ಬಿರುಗಾಳಿ ಬೀಸಿದೆ. ಸೊ ನರ್ವಸ್ ಅಲ್ಲಿ ಸ್ವಲ್ಪ ಶೇಕ್ ಆಗ್ತಿದೆ. ಸೊ ಚಿತ್ರ ಆ, ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಕತೆ ಹಾಗೂ ಆ, ಎಲ್ಲ ಸಖತ್ತಾಗಿ ಮಾಡಿದ್ದಾರೆ. ಪ್ರವೀಣ್ ಸರ್ ಆಗ್ಲಿ, ಆಶಿಕ್ ಅವರಾಗ್ಲಿ, ರಾಘವ್ ಅವರಾಗ್ಲಿ, ಪ್ರಕಾಶ್ ಬೆಳವಾಡಿ ಆಗ್ಲಿ, ಪುನೀತ್ ಅವರಾಗ್ಲಿ. ಸೊ I think ನಮ್ಮ directors was kind enough to give the freedom to make music. I think that was the main thing for any musician. Creative field ಅಲ್ಲಿ ಇರೋರಿಗೆ ಸ್ವತಂತ್ರ ತುಂಬಾ ಬೇಕಾಗುತ್ತೆ. ಸೊ ಸೊ ನಾನು ಮೊದಲನೇದಾಗಿ ಹೇಳಕ್ ಬಂದಿರೋ ವಿಚಾರ ಇವಾಗ ಹೇಳ್ತಿದ್ದೀನಿ. Thank you so much Ashwini ma'am for this opportunity and thank you to my directors. So ಒಂಥರ ರಿವರ್ಸ್ ಸ್ಕ್ರೀನ್ ಪ್ಲೇ ಆಗುತ್ತೆ, ಸೊ ಸಾರಿ.
ಹೆಚ್ಚಾಗಿ ಒಂದು ಇಮೋಷನ್ ಅಂಡ್ ಬಹಳಷ್ಟು ನಾವು ಕನ್ನಡಿಗರ ಮನೆಗಳಲ್ಲಿ ಪಿ ಆರ್ ಕೆ ಪ್ರೊಡಕ್ಷನ್ ಅನ್ನೋದು ಒಂದು ನಮ್ಮ ಎಕ್ಸ್ಟೆಂಡೆಡ್ ಫ್ಯಾಮಿಲಿ, ನಾವೆಲ್ಲರೂ ಇದರ ಭಾಗ ಅನ್ಸುತ್ತೆ. ಅದೇ ಥರದ ಒಂದು ಮನೆಯ ಫಂಕ್ಷನ್ ಇವತ್ತು ಅನ್ನಿಸ್ತಾ ಇದೆ. ಸೊ ಅದಕ್ಕೆ ಅವರು ಸಡನ್ ಆಗಿ ಈ ಅವಕಾಶ ಕೊಟ್ಟರು ಮಾಡುವಂತ, ಸೊ ಬಂದಿದ್ದೀನಿ. ಆ, ಎಲ್ರಿಗೂ ನಮಸ್ಕಾರ. ಪಿ ಆರ್ ಕೆ ಪ್ರೊಡಕ್ಷನ್ನಿನ ಹತ್ತನೇ ಪ್ರೊಡಕ್ಷನ್ ಓಟು ಬಹಳ ಹೊಸದಾದ ಜಾನ್ರ ಇದು, ಒಂದು ಕಾಕ್ಟೇಲ್ ಜಾನ್ರ ಅನ್ಸುತ್ತೆ. ಆ, ಈ ಕಡೆ ಒಂದು ಲವ್ವಿನ ಒಂದು ಎಕ್ಸ್ಟ್ರೀಮ್ ಇದೆ ಮತ್ತು ಒಂದು ಥ್ರಿಲ್ಲರಿನ ಎಕ್ಸ್ಟ್ರೀಮ್ ಇದೆ. ಸೊ ಎರಡನ್ನೂ ಬ್ಲೆಂಡ್ ಮಾಡಿ it's a love thriller. O two ಇದೇ ಏಪ್ರಿಲ್ ಹತ್ತೊಂಬತ್ತನೇ ತಾರೀಕು ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗ್ತಾ ಇದೆ. ಆ, ಈಗಾಗಲೇ ಚಿತ್ರದ ಟೀಸರ್ ಮತ್ತು ಟ್ರೈಲರ್ ಎರಡೂ ಬಿಡುಗಡೆ ಆಗಿದೆ ಮತ್ತು ಸಿಕ್ಕಾಪಟ್ಟೆ ಒಳ್ಳೆಯ ರೆಸ್ಪಾನ್ಸ್ ಸಿಕ್ಕಿದೆ. ಆ, ಎಲ್ಲ ಕಡೆಯಿಂದ ಅದರ ಬಗ್ಗೆ ಪ್ರೀತಿ ಆ, ಮತ್ತೆ ಯೂಟ್ಯೂಬ್ ಅಲ್ಲಿ ಟ್ರೆಂಡಿಂಗ್ ಆದದ್ದು, ಮತ್ತೆ ಅದರ ಬಗ್ಗೆ ಚರ್ಚೆ ನಡೀತಾ ಇರುವಂತದ್ದು, ಮತ್ತೆ ಅಲ್ಲಿನ ಲವ್ ಥ್ರಿಲ್ಲರ್ ಎಲಿಮೆಂಟ್ಗಳು ವರ್ಕ್ ಆಗ್ತಾ ಇರೋದು ನಮ್ಗೆಲ್ರಿಗೂ ಖುಷಿ ಕೊಟ್ಟಿದೆ. ಆ, ಇವಾಗ ವೇದಿಕೆಗೆ ನಾನು ಚಿತ್ರತಂಡವನ್ನ ಕರಿತೀನಿ. ಆ, ನಿರ್ದೇಶಕರುಗಳಾದಂತಹ PrashanthRaj ಅವರು, ರಾಘವ್ ಅವರು ವೇದಿಕೆಗೆ ಬರಬೇಕು ಮತ್ತು ನಿರ್ಮಾಪಕರಾದಂತಹ ಅ- ಅಶ್ವಿನಿ ಮ್ಯಾಮ್ ಅವರು ಕೂಡ ವೇದಿಕೆಗೆ ಬರಬೇಕು ಮತ್ತು ನಾಯಕಿ ಆಶಿಕಾ ರಂಗನಾಥ್ ಅವರು ಕೂಡ ವೇದಿಕೆಗೆ ಬರಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.